ಶ್ರೀಮದ್ಭಾಗವತ ಸ್ಕಂಧ 1 ಅಧ್ಯಾಯ 7 ಶ್ಲೋಕ 6. ಅನರ್ಥೋಪಶಮಂ ಸಾಕ್ಷಾತ್ ಭಕ್ತಿಯೋಗಮಧೋಕ್ಷಜೇ ಲೋಕಸ್ಯಾಜಾನತೋ ವಿದ್ವಾಂಶ್ಚಕ್ರೇ ಸಾತ್ವತ ಸಂಹಿತಾಂ. ಅನುವಾದ: ಜೀವಿಯು ತನಗೆ ಬೇಕಿಲ್ಲದ ಐಹಿಕ ಕಷ್ಟಕ್ಲೇಶಗಳನ್ನು ಭಕ್ತಿಯೋಗದ ಸಂಪರ್ಕ ಹೊಂದುವ ಪ್ರಕ್ರಿಯೆಯಿಂದ ನೇರವಾಗಿ ಶಮನಗೊಳಿಸಿಕೊಳ್ಳಬಹುದು. ಆದರೆ ಜನಸಾಮಾನ್ಯರಿಗೆ ಇದು ತಿಳಿಯದು. ಆದ್ದರಿಂದಲೇ ಪಂಡಿತರಾದ ವೇದವ್ಯಾಸರು ಪರಮ ಸತ್ಯಕ್ಕೆ ಸಂಬಂಧಿಸಿದ ಈ ವೇದ ಸಾಹಿತ್ಯವನ್ನು ಸಂಕಲಿಸಿದರು. ಶ್ರೀ ವೇದವ್ಯಾಸರು ಸರ್ವ ಪರಿಪೂರ್ಣನಾದ ದೇವೋತ್ತಮ ಪುರುಷನನ್ನು ಕಂಡರು. ದೇವೋತ್ತಮ ಪುರುಷನ ಪರಿಪೂರ್ಣ ಘಟಕವು ಅವನ ವಿಭಿನ್ನಾಂಶಗಳನ್ನು ಒಳಗೊಂಡಿರುವುದೆಂದು ಈ ಹೇಳಿಕೆಯು ಸೂಚಿಸುತ್ತದೆ. ಆದ್ದರಿಂದಲೇ ಅವರು ತಮ್ಮ ವಿವಿಧ ಶಕ್ತಿಗಳನ್ನು ಎಂದರೆ ಅಂತರಂಗ, ತಟಸ್ಥ ಮತ್ತು ಬಹಿರಂಗ ಶಕ್ತಿಗಳನ್ನು ಕಂಡರು. ಅವರು ಅವನ ಸ್ವಾಂಶ ಭಾಗಗಳನ್ನು ಹಾಗೂ ಸ್ವಾಂಶ ಭಾಗಗಳ ಭಾಗಗಳನ್ನೂ ಎಂದರೆ ಅವನ ನಾನಾ ಅವತಾರಗಳನ್ನೂ ಕಂಡರು ಮತ್ತು ವಿಶೇಷವಾಗಿ ಬಹಿರಂಗ ಶಕ್ತಿಯಿಂದ ಭ್ರಾಂತರಾದ ಬದ್ಧಾತ್ಮರ ಅನಾವಶ್ಯಕ ಕಷ್ಟ ಕ್ಲೇಶಗಳನ್ನೂ ಲಕ್ಷಿಸಿದರು. ಕೊನೆಗೆ ಅವರು ಬದ್ಧಾತ್ಮರಿಗೆ ಅಗತ್ಯವಾದ ಪರಿಹಾರ ಉಪಾಯವನ್ನು ಎಂದರೆ ಭಕ್ತಿ ಸೇವೆಯನ್ನು ಕಂಡರು. ಅದೊಂದು ಮಹಾನ್ ಪಾರಮಾರ್ಥಿಕ ವಿಜ್ಞಾನ. ಅದು ದೇವೋತ್ತಮ ಪರಮಪುರುಷನ ಹೆಸರು, ಖ್ಯಾತಿ ಮತ್ತು ಮಹಿಮೆಗಳ ಶ್ರವಣ ಮತ್ತು ಸಂಕೀರ್ತನೆಗಳ ಪ್ರಕ್ರಿಯೆಯಿಂದ ಪ್ರಾರಂಭವಾಗುತ್ತದೆ. ಪ್ರೇಮ ಪುನರುಜ್ಜೀವನವು ಯಾಂತ್ರಿಕವಾದ ಶ್ರವಣ ಮತ್ತು ಸಂಕೀರ್ತನವನ್ನು ಅವಲಂಬಿಸಿರುವುದಿಲ್ಲ. ಅದು ಸಂಪೂರ್ಣವಾಗಿ ಭಗವಂತನ ನಿರ್ವ್ಯಾಜ ಅನುಗ್ರಹವನ್ನು ಅವಲಂಬಿಸಿರುತ್ತದೆ. ಭಕ್ತನ ಪ್ರಾಮಾಣಿಕ ಪ್ರಯತ್ನಗಳಿಂದ ಸಂಪೂರ್ಣ ತೃಪ್ತನಾದಾಗ ಭಗವಂತನು ಅವನಿಗೆ ತನ್ನ ದಿವ್ಯ ಪ್ರೇಮ ಸೇವೆಯನ್ನು ಅನುಗ್ರಹಿಸಬಹುದು. ನಿಯಮಿತವಾದ ಶ್ರವಣ ಸಂಕೀರ್ತನ ರೀತಿಗಳಿಂದಲೂ ಲೋಕ ಜೀವನದ ಅನಪೇಕ್ಷಿತ ಕಷ್ಟಕ್ಲೇಶಗಳು ಒಮ್ಮೆಲೇ ಶಮನಗೊಳ್ಳುತ್ತವೆ. ಅಂತಹ ಐಹಿಕ ಬಾಧೆಗಳ ಶಮನವು ಪಾರಮಾರ್ಥಿಕ ಜ್ಞಾನದ ಬೆಳವಣಿಗೆಗಾಗಿ ಕಾಯುವುದಿಲ್ಲ. ಅದಕ್ಕೆ ಬದಲಾಗಿ ಜ್ಞಾನವು ಅಂತಿಮವಾಗಿ ಪರಮ ಸತ್ಯದ ಸಾಕ್ಷಾತ್ಕಾರಕ್ಕಾಗಿ ಭಕ್ತಿಯುತ ಸೇವೆಯನ್ನು ಅವಲಂಬಿಸಿದೆ.